ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಎರಡೂವರೆ ವರ್ಷ ಆಗ್ತಿದೆ. ಅಭಿವೃದ್ಧಿ ಕಾರ್ಯಗಳು ಆಗದಿದ್ರು ಕೂಡ ಮುಂದಿನ ಮುಖ್ಯಮಂತ್ರಿ ನಾನು ನಾನು ಅಂತ ಓಡಾಡುವ ನಾಯಕರಿಗೇನು ಕಮ್ಮಿ ಇಲ್ಲ. ಈಗಾಗಲೇ ಸಿಎಂ ಆಗಿರುವ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿ ಕೆ ಶಿವಕುಮಾರ್ ನಡುವೆ ಒಪ್ಪಂದ ಆಗಿದೆಯೋ ಇಲ್ವೋ ಗೊತ್ತಿಲ್ಲ. ಆದ್ರೆ ಅಧಿಕಾರ ನನಗೆ ಬೇಕು, ಮತ್ತೊಬ್ಬನಿಗೆ ಬೇಕು ಅಂತ ನಾಯಕರು ಓಡಾಡ್ತಿದ್ದಾರೆ. ಜನಸೇವೆ ಬದಿಗಿಟ್ಟು ಸಿಎಂ ಆಗಲು ಓಡಾಡ್ತಿದ್ದಾರೆ. ಸದ್ಯ ಸಿಎಂ ಆಗಲು ಡಿ ಕೆ ಶಿವಕುಮಾರ್ ಓಡಾಡ್ತಿದ್ರೆ ಮತ್ತೊಂದು ಕಡೆ satish jarkiholi ಕೂಡ ರೇಸ್ನಲ್ಲಿದ್ದಾರೆ. ದಲಿತ ಸಿಎಂ ಅನ್ನೋ ವಿಚಾರಕ್ಕೆ ಬಂದ್ರೆ ಪರಮೇಶ್ವರ್, satish jarkiholi, ಕೆ ಎಚ್ ಮುನಿಯಪ್ಪ ಹೆಸರು ದೊಡ್ಡದಾಗಿ ಕೇಳಿ ಬರ್ತಿದೆ. ಇದು ಈಗ ಡಿ ಕೆ ಶಿವಕುಮಾರ್ ಬಣದ ನಡುವೆ ಹಾಗೂ ಉಳಿದವರ ಬಣದ ನಡುವೆ ಪೈಪೋಟಿಗೆ ಕಾರಣವಾಗಿದೆ. ಹೀಗಿರುವಾಗಲೇ ಸಚಿವ satish jarkiholi ಮನೆ ಮುಂದೆ ದಲಿತ ಮುಖಂಡರು ದೊಡ್ಡ ಹೈಡ್ರಾಮವನ್ನೇ ಮಾಡಿದ್ದಾರೆ. ಇನ್ನೂ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯ ಇರುವಾಗಲೇ ಸತೀಶ್ ಮುಂದೆಯೇ ಬಂದು ದಲಿತರು ಸಿಎಂ ಆಗಬೇಕು ಅಂತ ಆಗ್ರಹಿಸಿದ್ದಾರೆ. ಮುನಿಯಪ್ಪರನ್ನು ಮಾಡಿ, ಇಲ್ಲವೇ ನಿಮಗೆ ಸಾಮರ್ಥ್ಯ ಇದೆ, ನೀವೇ ಸಿಎಂ ಆಗಿ ಅಂತ ಆಗ್ರಹಿಸಿದ್ದಾರೆ. ಇವರ ಕೂಗಾಟ ಕಂಡು satish jarkiholi ಅಲ್ಲೇ ಅವರನ್ನು ಸಮಾಧಾನ ಮಾಡಿದ್ದಾರೆ. ನಿಮ್ಮ ಬೇಡಿಕೆಯನ್ನು ಪಕ್ಷದ ಮುಂದೆ ಇಡ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ.
ತಾವು ಸಮರ್ಥರಿದ್ದಿ, ತಮ್ಮ ಹೆಸರು ಕೂಡ ಮುಖ್ಯಮಂತ್ರಿ ಸಹ ಒಂದು ಇದರಲ್ಲಿ ಹೆಸರಲ್ಲಿ ಇದೆ, ಲಿಸ್ಟ್ ಅಲ್ಲಿ ಇದೆ. ಆದ್ರೆ ನಾವು ನಿಮ್ಮನ್ನು ಸಪೋರ್ಟ್ ಮಾಡ್ತೀವಿ, ನೀವು ಆಗ್ಬೋದು, ಪಕ್ಕದಲ್ಲಿ ಮಹಾದೇವಪ್ಪ ಅವರು ಆದ್ರೂ ಆಗ್ಬೋದು. ಒಟ್ಟಿನಲ್ಲಿ ದಲಿತರು ಎಲ್ಲರೂ ಸಮರ್ಥರಿದ್ರಿ. ಈ ಸಾರಿ ತಾವೆಲ್ಲರೂ ಕೂಡ ಎ I C C ಒಂದು ಶಿಫಾರಸ್ ಮಾಡಿ ದಲಿತರಲ್ಲಿ ಯಾರಾದ್ರೂ ಒಬ್ಬರು ಮುಖ್ಯಮಂತ್ರಿ ಮಾಡ್ಬೇಕು. ಯಾಕಂದ್ರೆ ಈಗ ಮು- ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ದಲಿತ ಪರವಾಗಿ ಕೆಲಸ ಮಾಡ್ತಾರೆ, ಅವರೇ ಕಂಟಿನ್ಯೂ ಆಗೋದಾದ್ರೆ ನಮ್ದು ಅಡ್ಡಿ ಇಲ್ಲ. ಆದ್ರೆ ಬದಲಾವಣೆ ಆಗ್ಬೇಕನ್ನುವಂತ ಒತ್ತಾಯ ಇರೋದ್ರಿಂದ ಎಲ್ಲ ಕಡೆ ಅದು ಚಾಲ್ತಿಯಲ್ಲಿರೋದ್ರಿಂದ ಈ ಸಾರಿ ದಲಿತ ಒಬ್ಬ ದಲಿತರನ್ನ ಮುಖ್ಯಮಂತ್ರಿ ಮಾಡಲೇಬೇಕು. ಸೊ ಅದು ಮೊದಲನೇ ತಾವಿದ್ದೀರಿ, ಆಮೇಲೆ ಖರ್ಗೆ ಸಾಬ್ ಇದ್ದಾರೆ, ಕೆ ಎಚ್ ಮುನಿಯಪ್ಪ ಇದ್ದಾರೆ. ನಿಮ್ಮಲ್ಲಿ ಒಂಬತ್ತು ಜನ ಯಾರಾದ್ರೂ ಸರಿ ಸರ್, ಒಟ್ಟಲ್ಲಿ ದಲಿತ ಪ- ಪರವಾಗಿರ್ಬೇಕು, ದಲಿತ ಹಿತ ಕಾಯುವಂತ ಒಬ್ರು ಮುಖ್ಯಮಂತ್ರಿ ಆಗ್ಬೇಕು. ಇದೇ ನಮ್ಮ ಒತ್ತಾಯ.
ಓಕೆ, ನಿಮ್ಮ ಬೇಡಿಕೆಯನ್ನ ವರಿಷ್ಠ ಮೇಲೆ ಮಾಡೋಣ.
ಆ, ದಯಮಾಡಿ. ಹಾ.
ಅವಾಗ ಎಲ್ಲರಿಗೂ ಗಮನಕ್ಕೆ ತರುವಂತ ಈ ತರ ದಲಿತರ ಭಾವನೆ ಇದೆ, ಒಂದು ಚಿಂತನೆ ಇದೆ, ಇದನ್ನ ಹೇಳುವಂತ ನೂರಕ್ಕೆ ನೂರು ಕೆಲಸ ಮಾಡ್ತೀವಿ.
ಹೌದು ಸರ್.
ಓಕೆ,
ಧನ್ಯವಾದ.
ನಮಗೆ ಸಂವಿಧಾನ ಜಾರಿಯಾಗಿ ಎಪ್ಪತ್ತಾರನೇ ವರ್ಷ ಆಗ್ತಾ ಇದೆ. ಈ ದೇಶದಲ್ಲಿ ಇದುವರೆಗೂ ನಮ್ಮ ಜನಸಂಖ್ಯೆ ಜಾಸ್ತಿ ಇದೆ ಅಂತ ಎಲ್ಲ ಆಯೋಗಗಳು ತೋರಿಸಿದ್ರು ಕೂಡ ನಮಗೆ ಈ ದೇಶದಲ್ಲಿ ಒಂದು ಪ್ರಮುಖವಾದ ಹುದ್ದೆ ಪ್ರಧಾನಮಂತ್ರಿ ಕೊಟ್ಟಿಲ್ಲ. ಹೋಗಲಿ, ಈ ಕರ್ನಾಟಕ ರಾಜ್ಯದಲ್ಲಿ ಕೂಡ ಇದುವರೆಗೂ ಸುಮಾರು ಹನ್ನೊಂದು ಜನ ಲಿಂಗಾಯತ ಸಮುದಾಯದ ಅವರು ಮುಖ್ಯಮಂತ್ರಿ ಆಗಿದ್ದಾರೆ. ಸುಮಾರು ಒಂಬತ್ತು ಜನ ಒಕ್ಕಲಿಗರು ಮುಖ್ಯಮಂತ್ರಿ ಆಗಿದ್ದಾರೆ. ಐದು ಜನ ಒ ಬಿ ಸಿ ವರ್ಗಕ್ಕೆ ಸೇರಿದಂಥವರು ಮುಖ್ಯಮಂತ್ರಿ ಆಗಿದ್ದಾರೆ. ಇನ್ನು ಇಬ್ಬರು ಬ್ರಾಹ್ಮಣರು ಮುಖ್ಯಮಂತ್ರಿ ಆಗಿದ್ದಾರೆ. ಕೆಲವರು ಎರಡು ಮೂರು ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ. ಆದರೆ ಅವತ್ತಿಂದಲೂ ಕೂಡ ನಾವು ಕಳೆದ ಮೂವತ್ತು ವರ್ಷ ಕೂಡ ಒಬ್ಬರನ್ನ ದಲಿತ ಸಮುದಾಯಕ್ಕೆ ಸೇರಿದ ಒಬ್ಬರನ್ನ ಮುಖ್ಯಮಂತ್ರಿ ಮಾಡಬೇಕು ಅಂತೇಳಿ ಹೋರಾಟ ಮಾಡ್ತಾನೆ ಇದೀವಿ, ಕೇಳ್ತಾನೆ ಇದೀವಿ. ಆದರೆ ಈ ನಮ್ಮ ಕೂಗು ಅವ್ರಿಗೆ ಇನ್ನೂ ಮುಟ್ಟೇ ಇಲ್ಲ. ಆದರೆ ಈಗೇನಾಗಿದೆ, ಈಗ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಅವ್ರನ್ನ ಬದಲಾವಣೆ ಮಾಡಬೇಕು ಅನ್ನುವಂಥ ಒಂದು ಕೂಗು ಏನೋ ಕೇಂದ್ರದಲ್ಲಿ ಅಥವಾ ಅವರ ಕಾಂಗ್ರೆಸ್ ವಲಯದಲ್ಲಿ ಕೂಗು ಬರ್ತಾ ಇರೋದ್ರಿಂದ ಏನಾದರೂ ಅವರು ಅವರು ಅವರೇ ಮುಂದುವರೆದ್ರೆ ನಮ್ಗೆ ತೊಂದರೆ ಇಲ್ಲ, ಅಡ್ಡಿ ಇಲ್ಲ. ಯಾಕಂದ್ರೆ ಅವ್ರು ದಲಿತ ಪರವಾಗಿದ್ದಾರೆ ಅನ್ನುವಂಥ ಒಂದು ನಂಬಿಕೆ ಇದೆ. ಹಾಗೆ ಏನಾದ್ರು ನಮ್ಮ ಮುಖ್ಯಮಂತ್ರಿಯಿಂದ ಬದಲಾವಣೆ ಆಗೋದೇ ಆದರೆ ಈ ಸಾರಿ ನೋಡಿ ಇಲ್ಲಿ ಇದಾರಲ್ಲ, ನಮ್ಮಲ್ಲಿ ಸುಮಾರು ಒಂಬತ್ತು ಜನ ಬಹಳ ಹಿರಿಯರಂತ ಮಲ್ಲಿಕಾರ್ಜುನ್ ಖರ್ಗೆ ಅವರಿದ್ದಾರೆ, ಹಿರಿಯರಂತ ಕೆ ಎಚ್ ಮುನಿಯಪ್ಪ ಅವರಿದ್ದಾರೆ, satish jarkiholi ಸಾಹೇಬರಿದ್ದಾರೆ, ಮತ್ತೆ ಡಾಕ್ಟರ್ ಮಹದೇವಪ್ಪ ಅವರಿದ್ದಾರೆ, ಡಾಕ್ಟರ್ ಪರಮೇಶ್ ಅವರಿದ್ದಾರೆ, ಪ್ರಿಯಾಂಕ್ ಖರ್ಗೆ ಅವರಿದ್ದಾರೆ, ಶಿವರಾಜ್ ತಂಗಡಿ ಅವರಿದ್ದಾರೆ, ಕೆ ಎನ್ ರಾಜಣ್ಣ ಅವರಿದ್ದಾರೆ. ಹಿಂಗಾಗಿ ಇಷ್ಟು ಜನ ಸುಮಾರು ಒಂಬತ್ತು ಜನ ಎಲ್ಲರೂ ಸಮರ್ಥ ಸಮರ್ಥರಿದ್ದಾರೆ. ಆರ್ ಬಿ ತಿಮ್ಮಾಪುರ ಇದ್ದಾರೆ. ಇವರೆಲ್ಲ ಇವರೆಲ್ಲರೂ ಕೂಡ ಸಮರ್ಥರಿದ್ದಾರೆ ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗಿ ಕೆಲಸ ನಿರ್ವಹಿಸೋದಕ್ಕೆ. ಅದಕ್ಕೆ ಏನಾದರೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಬದಲಾವಣೆ ಮಾಡೋದಾಗಿದ್ರೆ ಈ ಸಾರಿ ಯಾವುದೇ ಕಾರಣಕ್ಕೆ ಆಗಲಿ ಒಬ್ಬ ದಲಿತನ ನಾವು ಇಂಥವ್ರನ್ನೇ ಮಾಡ್ಬೇಕು ಅನ್ನುವಂಥ ಒಂದು ಒತ್ತಾಯ ಇಲ್ಲ. ಯಾರು ಒಬ್ಬರು ದಲಿತನ, ಇದು ನಮ್ಮ ನಮ್ಮ ಒಂದು ಒತ್ತಾಯ, ಒಂದು ಬೇಡಿಕೆ.
ಬೇರೆ ಶುರುವಾಗಿದೆ ನಿಮ್ಮ ಮನೆ ಮುಂದೆ.
ಎದ್ರದ
ಸಿಎಂ ಮಾಡಿ ಅಂತ, ನಿಮ್ಮನ್ನು ಸಿಎಂ ಮಾಡಿ
ದಲಿತ ಸಿಎಂ ಮಾಡಬೇಕು, ಸಿಎಂ ಮಾಡಬೇಕು ಅಂತ ಎಲ್ಲ ನಿಮ್ಗೆ ಒತ್ತಾಯ ಮಾಡ್ತಾರೆ.
ದಲಿತರು ಮಾಡಿದ್ರು ಸಿಎಂ ಆಗಬೇಕು ನೀವು ಸೇರಿದಂತೆ ಕೆಲವರು ಅಂತ.
ನಿಮ್ಮನ್ನು ಸಿಎಂ ಮಾಡಿ ಅಂತ.
ನಮ್ಮ ಪರವಾಗಿ ಅಥವಾ ಯಾರ ಪರವಾಗಿದಾರ?
ನಿಮ್ ಪರವಾಗಿ, ನಿಮ್ಗಾಗಿ
ಪರವಾಗಿ, ಮಹಾದೇವಪ್ಪರ ಪರವಾಗಿ, ಎಲ್ಲರ ಪರವಾಗಿ, ನಿಮ್ಮ ಪರವಾಗಿ, ಪರವಾಗಿ.
ದಲಿತ ಸಿಎಂ ಮಾಡಿ ದಲಿತರನ್ನ ಸಿಎಂ ಮಾಡಬೇಕು ನೀವು
ಆಯ್ತು ಬಿಡಿ, ವಾಯ್ ಮಾಡ್ಲಿ, ನೋಡೋಣ, ಕೇಳೋಣ, ಅದೇನು ಮನವಿ ನೋಡೋಣ ಏನಿದೆ.
ನೀವೆಲ್ಲ ಒತ್ತಾಯ ಮಾಡ್ಬೇಕು ಅಂತಿದ್ದಾರೆ ಸರ್.
ನೀವೆಲ್ಲ ಗಟ್ಟಿಯಾಗಿ ಧ್ವನಿ ಎತ್ತಬೇಕು, ಒತ್ತಾಯ ಮಾಡ್ಬೇಕು, ಈ ಬಾರಿ ಅವಕಾಶ ಇದೆ ಅಂತ ಮಾಡ್ತಾರೆ.
ಒತ್ತಾಯ ಮಾಡಿ ಈ ಸರಿ.
ಸಂದರ್ಭ ಬಂದಾಗ ನೋಡೋಣ, ಇನ್ನೂ ಸಂದರ್ಭ ಬಂದಿಲ್ಲ, ಬಂದಾಗ ದನಿ ಎತ್ತೋಣ.
ಸರ್, ಡೆಲ್ಲಿಗೆ ಯಾವಾಗ? ಹದಿನೈದರ ನಂತರ ಹೋಗ್ತೀರಾ ಸರ್?
ಚುನಾವಣೆ ಆದ್ಮೇಲೆ.
ಹದಿನೈದು ಆದ್ಮೇಲೆ. ಈಗ ನಿನ್ನೆ ಡಿ ಕೆ she ಹೋಗಿದ್ರು, ಭೇಟಿಗೆ ಅವಕಾಶ ಸಿಕ್ಕಿಲ್ಲ.
ಗೊತ್ತಿಲ್ಲ, ನಾವು ಹೋದ್ರ ನಂತರ ಅದು ಹೋದ್ರೆ ಹೋದ್ವಿ, ಇಲ್ಲಾಂದ್ರೆ ಇಲ್ಲ. ಇಪ್ಪತ್ತೊಂದು ಇಪ್ಪತ್ತೊಂದರವರೆಗೆ ಇಲ್ಲೇ ಇರ್ತೀವಿ,
ಕನ್ಫರ್ಮ್ ಇಲ್ಲ ಸರ್.
ಪರಿಸ್ಥಿತಿ ನೋಡ್ಕೊಂಡು ತೀರ್ಮಾನ ಮಾಡ್ತಾರೆ.
ಅವಶ್ಯಕತೆ ಇಲ್ಲ, ಇಲ್ಲೇ ಇರ್ತೀವಿ, ಬೆಂಗಳೂರಲ್ಲೇ ಇರ್ತೀವಿ.
ಏನು ಆಗಲ್ಲ ಅಂತಲ್ಲ ಸರ್.
ಪುನರ್ರಚನೆ ಕರೀತಾರ ಅಂತ ಸರ್.
ಅದೇನು ನಮ್ಗೆ ಗೊತ್ತಿಲ್ಲ, ನೋಡೋಣ. ಹದಿನಾಲ್ಕು ನಂತರ ರಿಸಲ್ಟ್ ಆಗ್ಲಿ ಬಿಹಾರ್ ಆದ್ಮೇಲೆ ನೋಡೋಣ.
ಆಗಲಿ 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 ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಆಗಲಿ ಆಗಲಿ ದಲಿತ ಸಿಎಂ ಆಗಲಿ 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 ದಲಿತ ಸಿಎಂ ಆಗಲಿ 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 ದಲಿತ ಸಿಎಂ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಚ್ ಸಿ ಮಾದೇವಪ್ಪ ಸಾಹೇಬರಿಗೆ, ಎಚ್ ಸಿ ಮಾದೇವಪ್ಪ ಸಾಹೇಬರಿಗೆ, ಎಚ್ ಸಿ ಮಾದೇವಪ್ಪ ಸಾಹೇಬರಿಗೆ.
ಲೋಗ ಹೇಳ್ಕ ಹಿಂದೆ ನಾವೇ ಎಷ್ಟಿಲ್ಲ ಇಕ್ಕ ಸುಂದರ.
ನಾವು ಸಮರ್ಥಿಸಿ ತಮ್ಮ ಹೆಸರು ಕೂಡ ಮುಖ್ಯಮಂತ್ರಿ ಸಹ ಒಂದು ಇದರಲ್ಲಿ ಹೆಸರಲ್ಲಿ ಇದೆ, ಲಿಸ್ಟ್ ಅಲ್ಲಿ ಇದೆ. ಆದ್ರೆ ನಾವು ನಿಮ್ಮನ್ನು ಸಪೋರ್ಟ್ ಮಾಡ್ತೀವಿ. ನೀವು ಆಗ್ಬೋದು, ಪಕ್ಕದಲ್ಲಿ ಆ, ಡಾಕ್ಟರ್ ಮಹದೇವಪ್ಪ ಅವರು ಆದ್ರೂ ಆಗ್ಬೋದು. ಒಟ್ಟಿನಲ್ಲಿ ದಲಿತರಲ್ಲಿ ಎಲ್ಲರೂ ಸಮರ್ಥರಿದ್ರಿ. ಈ ಸಾರಿ ತಾವೆಲ್ಲರೂ ಕೂಡ ಎ I C C ಒಂದು ಶಿಫಾರಸು ಮಾಡಿ ದಲಿತರಲ್ಲಿ ಯಾರಾದ್ರೂ ಒಬ್ಬರನ್ನು ಮುಖ್ಯಮಂತ್ರಿ ಮಾಡ್ಬೇಕು. ಯಾಕಂದ್ರೆ ಈಗ ಮ- ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ದಲಿತ ಪರವಾಗಿ ಕೆಲಸ ಮಾಡ್ತಾರೆ. ಅವರಿಗೆ ಕಂಟಿನ್ಯೂ ಆಗೋದಾದ್ರೆ ನಮ್ದು ಅಡ್ಡಿ ಇಲ್ಲ. ಆದ್ರೆ ಬದಲಾವಣೆ ಆಗ್ಬೇಕನ್ನುವಂತ ಒತ್ತಾಯ ಇರೋದ್ರಿಂದ, ಎಲ್ಲ ಕಡೆ ಅದು ಚಾಲ್ತಿಯಲ್ಲಿ ಇರೋದ್ರಿಂದ ಈ.